ಎಲ್ಲರಿಗೂ ಜೈ ಜಿನೇಂದ್ರ. ಇಂದಿನ ಈ ದಿನದ ನಿರಂಜನ ಲಹರಿ ಆಯೋಜನೆಯ ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮದ ಮಹತ್ವ. ಏನಪ್ಪ ಇದು ಬರೀ ಪ್ರಸ್ತುತ ಕಾಲಕ್ಕೆ ಅಂತ ಅಂದ್ಕೊಳ್ತೀರಾ? ನೋ, ಇಲ್ಲ. ಅಂದಿಗೂ ಬೇಕಿತ್ತು, ಅಂದರೆ ಹಿಂದಿಗೂ ಬೇಕಿತ್ತು, ಇಂದಿಗೂ ಬೇಕಿದೆ, ಮುಂದಕ್ಕೂ ಜೈನ ಧರ್ಮದ ಮಹತ್ವ ಬಹಳ ವಿಸ್ತಾರವಾಗಿ ನಾವೆಲ್ಲ ಅರುಹಬೇಕಾಗಿದೆ. ಈಗ ಪ್ರಸ್ತುತ ಕಾಲಕ್ಕೆ ಜೈನ ಧರ್ಮದ ಮಹತ್ವವನ್ನು ನಾವು ಅರುಹಿದ್ರೆ, ಅಂದರೆ ಹೇಳಿದ್ರೆ, ಇಂದಿನ ಪೀಳಿಗೆಯವರು ಅದನ್ನು ಅರ್ಥಕೊಂಡು ಮುಂದಕ್ಕೂ ಪಸರಿಸ್ತಾರೆ ಅಂತ ನಿರಂಜನ್ ಸರ್ ಅವರು ಇದನ್ನು ಕೊಟ್ಟಿದ್ದಾರೆ ನಮಗೆ. ಬಹುಶಃ ಈ ಜೈನ ಧರ್ಮ ಹೇಳಿರೋ ಅಷ್ಟು ಮೂಲ ಅಗಾಧವಾದ ತತ್ವಗಳನ್ನು ಇನ್ಯಾವ ಧರ್ಮನೂ ಹೇಳಿಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಒಂದೇ ಒಂದು ವಿಚಾರ ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಅಂತಂದರೆ, ಒಂದೇ ಒಂದು ಅಪರಿಗ್ರಹ ಅನ್ನೋ ತತ್ವ ತಿಳ್ಕೊಂಡ್ಬಿಡಿ. ನಿನ್ಗೆಷ್ಟು ಬೇಕೋ ಅಷ್ಟು ಇಟ್ಕೊಳಪ್ಪ, ನಿನ್ಗೆಷ್ಟು ಬೇಕೋ ಅಷ್ಟು ಅನುಭವಿಸು, ಇನ್ನು ಮಿಕ್ಕುದನ್ನು ನನಗೆ ಬೇಡ ಅದು ಅಂತ ಬಿಟ್ಬಿಡು. ಅದೇ ಅಪರಿಗ್ರಹ. ಇಲ್ಲಿ ನಾವು ಇನ್ನು ಸತ್ಯ, ಅಹಿಂಸೆ, ಅಚೌರ್ಯ, ಬ್ರಹ್ಮಚರ್ಯ ಎಲ್ಲ ಧರ್ಮದಲ್ಲೂ ಚೂರು ಚೂರು ಸಂಕ್ಷೇಪವಾಗಿ ಹೇಳಿದ್ದಾರೆ. ಆದರೆ ನನಗೆ ಬಹಳನೇ ಇಷ್ಟ ಆಗೋದು ವಿಷಯ ಒಂದು ಅಂತಂದರೆ ಈ ಅಪರಿಗ್ರಹ ಅನ್ನೋದು. ಪ್ರತಿಯೊಬ್ಬ ಮನುಷ್ಯನಿಗೂ ಎಷ್ಟು ಸಿಕ್ಕರೂ ಸಹ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ನುವ ಹಪಹಪಿಯಲ್ಲಿ ಮುಳುಗಿರ್ತಾನೆ ಹೊರತು ಇಷ್ಟು ಸಾಕು ಅಂತ ಹೇಳೋದೇ ಇಲ್ಲ. ಇಲ್ಲಿ ನಿಲ್ಲುತ್ತೆ ರೀ ಈ ಜೈನ ಧರ್ಮದ ಮಹತ್ವ. ಅದು ಅಪರಿಗ್ರಹ ತತ್ವ. ಈ ಜೈನ ಧರ್ಮ ಪ್ರಸ್ತುತ ಕಾಲಕ್ಕಷ್ಟೇ ಅಲ್ಲ, ಅದು ಯಾವ ಜನ್ಮ ಎತ್ತು ಬಂದರೂ ಸಹ ಈ ಜೈನ ಧರ್ಮದ ಪ್ರಾಮುಖ್ಯತೆಯನ್ನು ಅರ್ಥಕೊಂಡು ಆ ತತ್ವವನ್ನು ಪಾಲಿಸ್ತಾ ಬಂದರೆ ಭವ ಭವ ಭವಕ್ಕೂ ನಾವು ಉನ್ನತಿಯನ್ನು ಪಡೀಬಹುದು. ಸೊ that ನಾವು ಸಹ ತೀರ್ಥಂಕರಾಗುವ ಹಾದಿಯಲ್ಲಿ ಸಾಕ್ತಾ ಸಾಕ್ತಾ ಒಂದಲ್ಲ ಒಂದು ಭವದಲ್ಲಿ ನಾವು ಸಹ ತೀರ್ಥಂಕರಾಗಬಹುದು. ಅದಕ್ಕೆ ಅನಿಸುತ್ತೆ ಈ ಜನ್ಮ ಅಥವಾ ಈ ಪ್ರಸ್ತುತ ಕಾಲದಲ್ಲಿ ಅರ್ಥಕೊಳ್ಳ್ರಪ್ಪ, ಮುಂದಕ್ಕೆ ನಿಮ್ಮ ಭವ ಸುಧಾರಣೆ ಮಾಡ್ಕೊಳ್ಳಿ ಅಂಥೇಳಿ ಬಹುಶಃ ನಿರಂಜನ್ ಸರ್ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ ಅಂತ ನನಗನ್ಸುತ್ತೆ.
ಕೇವಲ ಐದೇ ಐದು ತತ್ವಗಳನ್ನ ಮನಸ್ಸಲ್ಲಿ ಇಟ್ಕೊಂಡ್ರೆ ಸಾಕು. ಸತ್ಯ, ಅಹಿಂಸೆ, ಅಚೌರ್ಯ, ಅಪರಿಗ್ರಹ, ಬ್ರಹ್ಮಚರ್ಯ, ಇಷ್ಟನ್ನೇ ಪಾಲಿಸ್ಬಿಡ್ರಿ ಸಾಕು. ಇಷ್ಟೇ ನಮ್ಮ ತತ್ವ, ಇಷ್ಟೇ ನಮ್ಮ ಜೈನ ಧರ್ಮದ ಅಡಿಪಾಯ, ಫೌಂಡೇಶನ್ ಅಂತ ಹೇಳಬಹುದು. ಈ ಐದು ತತ್ವಗಳ ಮೇಲೆ ಬಿಲ್ಡಿಂಗ್ ಕಟ್ಟಿಬಿಟ್ರೆ ಅದು ಅನಾದಿ ಕಾಲ ತನಕ, ಅನಂತ ಕಾಲದ ತನಕನೂ ಏನಪ್ಪ ಅಂದರೆ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ ಅಂತ ನಾ ಆದರೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಸತ್ಯವನ್ನು ಹೇಳು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಚಿಕ್ಕಂದಿನಿಂದ ನಾವು ಓದಿದ್ದೀವಿ ತಾನೆ, ತಿಳ್ಕೊಂಡಿದ್ದೀವಿ ತಾನೆ. ಸತ್ಯನೇ ಹೇಳಪ್ಪ, ಸುಳ್ಳು ಹೇಳಿದ್ರೆ ನಿನ್ಗೆ ಉಳಿಗಾಲವಿಲ್ಲ. ತತ್ಕ್ಷಣಕ್ಕೆ ಸುಳ್ಳು ಹೇಳಿದ್ರೆ ಸುಖ ಸಿಗಬಹುದೇ ಹೊರತು ಸತ್ಯ ಹೇಳಿದ್ರೆ ನಿನ್ನ ಜೀವಿತಾವಧಿ ಇರೋ ತನಕನೂ ಸುಖ ಪಡ್ತೀಯ ಅನ್ನೋದು ಇದರ ಗೂಢಾರ್ಥ. ಅಹಿಂಸೆ. ಇನ್ನು ಅಹಿಂಸೆ ಬಗ್ಗೆ ಹೇಳಬೇಕು ಅಂತಂದರೆ ಜೈನ ಧರ್ಮದ ಇನ್ನೊಂದು ಪರ್ಯಾಯವಾಚಿ ಶಬ್ದವೇ ಅಹಿಂಸೆ. ಜೈನ ಧರ್ಮ ಅಂದರೆ ಅಹಿಂಸೆ, ಅಹಿಂಸೆ ಅಂದರೆ ಜೈನ ಧರ್ಮ. ಇದರ ಮಹತ್ವವನ್ನು ಬರೀ ಈ ಕೇವಲ ಎರಡೇ ಮಾತುಗಳಲ್ಲಿ ವಿವರಿಸೋಕ್ಕಂತೂ ಸಾಧ್ಯವಿಲ್ಲ. ಹಿಂಸೆ ಮಾಡಬೇಡ, ಲಿವ್ ಆ್ಯಂಡ್ let live, ನೀನು ಬದುಕು, ಇತರರನ್ನು ಬದುಕಲು ಬಿಡು. ಅಚೌರ್ಯ, ಕಳ್ತನ ಮಾಡಬೇಡ, ನಿನ್ನದಲ್ಲದ ವಸ್ತುವಿಗೆ ನೀ ಆಸೆನೂ ಪಡಬೇಡ. ಅಪರಿಗ್ರಹ ನಾ ಮುಂಚೆನೇ ಹೇಳಿದ್ದೀನಿ. ಇನ್ನು ಬ್ರಹ್ಮಚರ್ಯ. ಬ್ರಹ್ಮ ಅಂದರೆ ಆತ್ಮ, ಚರ್ಯ ಅಂದರೆ ಆತ್ಮನಲ್ಲಿ ಜೀವಿಸೋದು, ಆತ್ಮನನ್ನು ರಮಿಸೋದು, ಆತ್ಮನಲ್ಲಿ ರಮಿಸೋದು. ಇನ್ನು ನಿಶ್ಚಯ ದೃಷ್ಟಿಯಿಂದ ಇದಾಯಿತು. ವ್ಯವಹಾರ ದೃಷ್ಟಿಯಿಂದ ಅಂತಂದರೆ ಏಕಪತ್ನಿ ವ್ರತಸ್ಥನಾಗಿರೋದು. ಇಲ್ಲಿ ಒಂದು ನಾನು ಸ್ವತಃ ರಚಿಸಿದ ಒಂದು ಚುಟುಕನ್ನು ಹೇಳ್ತೀನಿ. ಇಂದು ನೀ ಬಿತ್ತಿದ ಸಂಸ್ಕಾರ ಅದು ಭವಭವಕ್ಕೂ ಆಧಾರ. ಈ ಭವಭವ ಅನ್ನೋದನ್ನು ನಮ್ಮ ಜೈನ ಧರ್ಮ ಒಂದು ಬಿಟ್ಟರೆ ಇನ್ಯಾವ ಧರ್ಮದಲ್ಲೂ ಹೇಳಿಲ್ಲ. ಹಾಗಾಗಿ ಈ ಸತ್ಯ, ಅಹಿಂಸೆ, ಅಚೌರ್ಯ, ಅಪರಿಗ್ರಹ, ಬ್ರಹ್ಮಚರ್ಯವು ಈ ಐದು ಸಂಗತಿಗಳು ಪ್ರಸ್ತುತ ಕಾಲಕ್ಕೊಂದೇ ಅಲ್ಲದೆ ಮುಂದಿನ ಕಾಲಕ್ಕೂ, ಹಿಂದಿನ ಕಾಲಕ್ಕೂ, ಮುಂದೆ ಬರುವ ಕಾಲಕ್ಕೂ ಬಹಳವೇ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಜಿನೇಂದ್ರ. ಧನ್ಯವಾದಗಳು ಸರ್.